ಇಂದಾ, ಇಂದಾ.
ಅದನ್ನ ಅವ್ರು ಕೇಳಿ, ನಮ್ಮ ಹೆಸರಿಗೆ ರಿಜಿಸ್ಟರ್ ಆಗಿದೆ ಆಲ್ರೆಡಿ ಸರ್.
ಎಲ್ಲಿ ಯಾವತ್ತು ರಿಜಿಸ್ಟರ್ ಆಗಿದೆ?
ಮೂರು ವರ್ಷ ಆಯ್ತು ಸರ್ ರಿಜಿಸ್ಟರ್ ಆಗಿ, ಮೂರು ವರ್ಷ ರಿಜಿಸ್ಟರ್ ಆಗಿದೆ
ನಿಮ್ದು ಮೂರು ವರ್ಷ ಅಷ್ಟೇ ಅಷ್ಟೇ. ನೀವು ಮಾತಾಡ್ಬೇಡ್ರಿ.
ಅಷ್ಟೇ.
ನೀವು ಇರಿ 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 ಇರಿ.
ಇರಿ ಇರಿ, ನಿಮಗೆ ಮೋಸ ಆಗಲ್ಲ ಇರಿ.
ಅಕ್ಕ, ನಿಮ್ದು ಬಿಡಿ ಅಕ್ಕ, ನೀವು
ಎಷ್ಟು ಕೊಟ್ಟಿದ್ದೀರಮ್ಮ?
ಅಣ್ಣ. ಅವತ್ತಿನ ವ್ಯಾಲ್ಯೂ ಏನಿದೆ ಅದ್ರ
ಮಾತಾಡ್ಬೇಡಿ ಒಂದ್ ನಿಮಿಷ, ಅವ್ರು ಮಾತಾಡ್.
ಹಾ, ನಿಮಗೆ ಮೋಸ ಆಗಲ್ಲ.
ತಕ್ಕಂಗೆ ನಮ್ದು ಮಾರಿದ್ದಾರೆ.
ಎಷ್ಟು?
ಅದೇನಿದ್ರೆ ಸೆಟ್ಲ್ ಮಾಡು.
ಎಷ್ಟು ನಮ್ಗೆಲ್ಲ ಒಂದು ಇಪ್ಪತ್ತು ಇಪ್ಪತ್ಮೂರು ಲಕ್ಷ
ಏ ಕೊಡ್ಬೇಡಿ
ಇಪ್ಪತ್ತ್ ಮೂರು ಲಕ್ಷ ನೀವು ಕೊಟ್ಟಿದ್ದೀರಾ.
ಬಿಡಿ ಮೇಡಮ್,
ಓಕೆ,
ಇಪ್ಪತ್ಮೂರು ಇಪ್ಪತ್ನಾಲ್ಕು ಲಕ್ಷ ಆಗಿದೆ ಅಣ್ಣ.
ನಾವೇನ್ ಮಾಡೋ?
ನೀವು ಮೂರು ವರ್ಷ ಹಿಂದೆ ಇಪ್ಪತ್ತ್ ಮೂರು ಲಕ್ಷ ಕೊಟ್ಟಿದ್ದೀರಾ ಮೇಡಮ್.
ಸುಮ್ಮನೆ ನಾವೇನು ಇದಾಗಲ್ಲ.
ಇರಿ ಇರಿ.
ಎಂಟು ವರ್ಷ ಹತ್ತು ವರ್ಷದಿಂದ ಕಾಯ್ತಾ ಇದ್ದೀನಿ ಇವನ್ನ.
ಇವರು ಹತ್ತು ವರ್ಷ ಮುಂದೆ ರೇಟ್ ನೀವು ವ್ಯಾಪಾರ ತಾನ ಮಾಡಿರೋದು ಅವ್ರಿಗೆ.
ನೀನ್ ಸುಮ್ಮನೆ
ಹಾ, ಬರ್ಲಿ ಮೇಡಮ್.
ಸರ್, ನಾ ಹೇಳೋದು ಕೇಳಿ, ವ್ಯಾಪಾರ ಮಾಡಿ ತಾನೆ ನೀವು ದುಡ್ಡು ಮಾಡಿ.
ಅಂದ್ರೆ ಇವ್ರು ಮಾಡ್ತಿಲ್ಲ, ಇವ್ರಪ್ಪ ಅವ್ರಪ್ಪ ಮಾತ್ರನೇ ಮಾತಾಡ್ತಿರೋದು, ಏನು ಇಲ್ಲ
ವ್ಯಾಪಾರ ಮಾಡಿದ್ರೆ ಇಂಟ್ರೆಸ್ಟ್ ತಗೊಂಡಿದ್ರೆ ಏನೋ ಬೇರೆ ತಗೊಂಡಿದ್ದೀರಾ? ಇನ್ನು ವ್ಯಾಪಾರ ಮಾಡಿ ದುಡ್ಡು ತಗೊಂಡಿದ್ದೀರಾ. ವ್ಯಾಪಾರ ಮಾಡಿ ದುಡ್ಡು ತಗೊಂಡಿದ್ದ ಮೇಲೆ ಕಾಸು ಕೊಡಿ. ನೀವು ಎಂಟೂವರೆ ಲಕ್ಷ ಹತ್ತು ಲಕ್ಷ ತಗೊಂಡಿದ್ದೀರಾ ಅನ್ಕೊಳ್ಳಿ, ಬೇಡ ಐದು ಲಕ್ಷ ತಗೊಂಡಿದ್ದೀರಾ ಅನ್ಕೊಳ್ಳಿ. ಇನ್ನೊಂದು ಸತಿ ವ್ಯಾಪಾರ ಮಾಡುವಾಗ ಕರೆದ್ಬಿಟ್ಟು ತಗೋಪ್ಪ ನೀನು ದುಡ್ಡು, ನಾನು ಜಮೀನು ಕೊಡಲ್ಲ ಅಂತ ತೀರ್ಮಾನ ಮಾಡ್ಕೊಂಡು ಮಾರಿದ್ದೀರಾ?
ಹಾ,
ಅವ್ರ ನಮ್ಮ ಮನೆ ಹತ್ರ ಬಂದಾಗ ಅವ್ರಿಗೆ ಹೇಳಿಲ್ವಾ?
ನೂರ್ ಸರಿ ಫೋನ್ ಮಾಡಿದ್ರೆ
ಏ ನೀನು ಇಲ್ಲಿ ಬನ್ರಿ, ನೀನೇ ಬಂದು ಸೈಟ್ ಕೊಡಲ್ಲ ಅಂತ ಹೇಳ್ಬೋದಾಯ್ತಲ್ಲ.
ಬಂದಾಗ ಹೇಳಿಲ್ವಾ ನಾನು ನಿಮ್ಗೆ?
ನಡ್ಕೊಂಡು ಹೋಗಿದೀವಿ ಸರ್ ಬಸ್ಸಲ್ಲಿ ಹಿಡ್ದು ಇಲ್ಲಿಂದ ಅಲ್ಲಿ ಎಲ್ಲಿ ಗೊತ್ತಾ, ಕತ್ರಗುಪ್ಪೆಯಿಂದ ಆಚೆ ನಮ್ಮ ಅಪ್ಪನ ಕರ್ಕೊಂಡು ಹೋಗಿದೀವಿ ನಮ್ಮನ್ನ ಆಚೆ.
ರೇ, ನಾನು ಮೂರು ಸತಿ ನಿಂತ್ಕೊಂಡು ಫೋನ್ ಮಾಡಿದೆ, ಅವ್ರ ಮನೆ ತಾವ ಹೋಗೋಣ, ಫೋನ್ ಮಾಡ್ಬಿಟ್ಟು ಹೋಗೋಣ ಅಂತ. ಫೋನೇ ನೀವು ಎತ್ತಿಲ್ಲ. ನೀವು ನಾ ಫೋನ್ ಎತ್ತಿಲ್ಲ ಅಂದಮೇಲೆ ಅವ್ರ ಮನೇಲಿ ಇರಲ್ಲ, ಹೋಗೋದು ಬೇಡ ಅಂತ ನಾನು ನಿಲ್ಸಿದ್ದೀನಿ.
ಅಣ್ಣ, ಹಳೆ ಕತೆ ಎಲ್ಲ ಬೇಡ ಅಣ್ಣ, ಹಳೆ ಕತೆ ಬೇಡ.
ಹಾ, ಇರಿ ಇರಿ ಇರಿ, ಅದು ಮುಗಿದೋಗಿದೆ.
ರಿಜಿಸ್ಟರ್ ಆಗಿದೆ, ಅವ್ರ ಅಮೌಂಟ್ ಅವ್ರು ಸೆಟ್ಲ್ ಮಾಡ್ಕೊಡಿ ಅಷ್ಟೇ.
ಇರಿ ಮೇಡಮ್.
ಅದು ಬಿಟ್ಟು ಹಳೆ ಕತೆ ಬೇಡ.
ಯಾರು
ಅವ್ರಿಗೇನ್ ಅನ್ಯಾಯ ಆಗಿದೆ, ಕಾಸು ಕೊಟ್ಟಿದ್ದಾರೆ, ಆ ಕಾಸ್ಗೆ ಏನ್ ಮಾಡ್ಬೇಕು? ಅವ್ರು ಕೇಳ ಅಷ್ಟು ಅವ್ರು ಕೊಡಕ್ಕಾಗತ್ತಾ? ಮಾತಾಡಿ. ನಮ್ ಸೈಟ್ ನಾವು ತಗೊಂಡಿದೀವಿ ಅಷ್ಟೇ. ಅದು ಬಿಟ್ಟು
ಒಂದು ಕೆಲಸ ಮಾಡಿ, ಅವ್ರೇನು ಹೇಳ್ತಾರೆ ನೀವೇನು ಇರ್ರಿ.
ಮೇಡಮ್.
ಏ ಇರು, ನೀನ್ ಮಾತಾಡ್ಬೇಡ.
ಅವ್ರು ನಾನು ಮಾತಾಡಿದ್ರೆ ಅವ್ರೇನು ಹೇಳ್ತಾರೆ ಗೊತ್ತಾ? ನಾವು ಫಸ್ಟ್ ತಗೊಂಡ್ಬಿಟ್ಟು ನಾವು ದುಡ್ಡು ಕೊಟ್ಬಿಟ್ಟು ನಾವೆಲ್ಲ ಪೊಸಿಷನ್ ಇದ್ವಿ.
ಅಣ್ಣ, ಅದಕ್ಕೆ ಪೊಸಿಷನ್ ಏನಿದೆ ಅಣ್ಣ?
ಹ್ಮ್,
ಇರಮ್ಮ ಪೊಸಿಷನ್ ಅವರೇ ಇದ್ದಿದ್ದು. ಕಾಂಪೌಂಡ್ ಹಾಕಿದ್ರು,
ನಾವೇರೋದು ಪೊಸಿಷನಲ್ಲಿ
ಅಲ್ಲ, ರಿಜಿಸ್ಟರ್ ಮಾಡ್ಕೊಂಡಿದೀವಲ್ಲ,
ಆಲ ಬ್ಲಾಕ್ ಹಾಕಿದ್ರು, ಸಂಪಲ್
ಮೇಡಮ್.
ಮಾಡ್ಕೋಬೇಕಾಗಿತ್ತಲ್ಲಪ್ಪ.
ಹಿರಿಯರಿ
ಹ್ಞೂ ಸರ್.
ನೀನ್ ಸುಮ್ಮನೆ ಇರಕ್ಕೆ ಅನ್ಬೇಕು.
ಸಂಪಲ್ ಹಾಕಿಲ್ಲ.
ಹಾಂ, ಓಕೆ.
ನಾನು ನೋಡಿರೋ. ನಮಸ್ಕಾರ, ನಾವು ಬಣ್ಣಾಟಿಯಿಂದ ಕೆ ಆರ್ ಎಸ್ ಸ್ವಾಮಿ ಮಾತಾಡೋದು. ನಮ್ಮ ಆನೇಕಲ್ ತಾಲೂಕಲ್ಲಿ ಈ ಸೈಟ್ಗಳ ಬಗ್ಗೆ ನಮ್ಮ ಕೃಷ್ಣ ಬೈರೇಗೌಡರಿಗೆ ಒಂದು ಸತಿಗೆ ಮೂರು ಸತಿ ನಾವು ನಮಸ್ಕಾರ ಹೇಳ್ಬೇಕಾಗಿದೆ. ಯಾಕಂದ್ರ ಈ ಬಡವ್ರದು ಆಸ್ ಕಮ್ಮ ಅಂದ್ರ ಮೂಕ್ಬೋಟಿಂದ ಚೈನಿಂದ ಅಡ ಇಟ್ಬಿಟ್ಟು ಒಂದು ಸೈಟ್ ತಗೊಂಡಿರ್ತಾರೆ. ಆ ಸೈಟ್ನ ಒಂದೇ ಸೈಟ್ನ ನಾಲ್ಕು ಜನ ಐದು ಜನಕ್ಕೆ ಮಾರಿರ್ತಾರೆ. ನೋಡಿ, ಇದೇ ಪ ಬನ್ನೇರುಘಟ್ಟಲ್ಲಿ ಬಾಲಾಜಿ ಸೌಡ್ರ ಹಿಂದಿನ ಭಾಗದಲ್ಲಿ ನೋಡಿ, ಇವತ್ತು ಬೆಳಗ್ಗೆ ಒಂದು ನಡೆಯ ನ್ಯಾಯ ನಡೀತು. ಹತ್ತು ವರ್ಷದ ಹಿಂದೆ ಸೈಟ್ ಮಾರ್ಬಿಟ್ಟಿದ್ದಾರೆ. ಮೂರು ವರ್ಷದ ಹಿಂದೆ ಒಬ್ರು ಸೈಟ್ ಮಾರ್ಬಿಟ್ಟು ದುಡ್ಡು ತಗೊಂಡಿದ್ದಾರೆ. ಇವಾಗ ಓನರು ಏನೇನೋ ಹೇಳ್ತಾ ಇದ್ದಾರೆ. ಅದು ನ್ಯಾಯ ನೋಡಿ ವಿಡಿಯೋ ಮಾಡಿದ್ದೀವಿ, ಅದು ವಿಡಿಯೋ ನೋಡ್ರಿ. ಇದರಲ್ಲಿ ಈ ರಾಜಕೀಯದವರು ಬೇಜಾನಿದ್ದಾರೆ ಇದರಲ್ಲಿ. ಅದು ರಾಜಕೀಯ ಅಂದ್ರೆ ಕಾಂಗ್ರೆಸ್. ನಂದು ನೋಡಿ ಸ್ಯಾಂಪಲ್ ನಂದೇ, ಯಾವುದು ಬೇಡ.
ಮೂರು ನಾಲ್ಕು ಸೈಟ್ ತಗೊಂಡಿದ್ದೀನಿ. ಪೇಪರ್ ಮಾತ್ರ ನನ್ನ ಹತ್ರ ಇದೆ. ಅಲ್ಲಿ ಹೋಗಿ ನೋಡಿದ್ರೆ ಸೈಟೇ ಇಲ್ಲ. ಏನು ಇನ್ನೊಬ್ರು ತಮಾಷೆಗೆ ಹೇಳ್ತಾ ಇದ್ದಾರೆ, ಏನೋ ನಿಜ ಹೇಳ್ತಾ ನೋಡಿ ಸ್ವಾಮಿ, ಮೊನ್ನೆ ಮಳೆ ಇಲ್ಲಿ ಮಳೆ ಬಂತಲ್ಲ, ಆ ಮಳೆಯಲ್ಲಿ ನಾಲ್ಕು ಸೈಟ್ ನಿಮ್ದು ನೀರಲ್ಲಿ ಹೊಡ್ಕೊಂಡು ಹೋಗ್ಬಿಡ್ತು ಅಂತ ಹೇಳ್ತಾ ಇದ್ದಾರೆ. ಈ ತರ ನಮ್ದಲ್ಲಿ ನಡೀತಾ ಇದೆ. ಇದರಲ್ಲಿ ರಾಜಕಾರಣಿಗಳು ಹಿಂದೆ ಇದ್ದಾರೆ. ಅಕಸ್ಮಾತು ನಾವು ಸ್ಟೇಷನ್ ಗಂಟೆ ಹೋದ್ರೆ ಸ್ಟೇಷನ್ ಅಲ್ಲಿ ಅವ್ರು ದೊಡ್ಡ ದೊಡ್ಡವ್ರು ಏನ್ ಮಾಡ್ತಾ ಇದಾರೆ, ನಾವು ಮಾತಾಡ್ತೀವಿ, ನೀವೇನ್ ಮಾತಾಡಕ್ ಹೋಗ್ಬಿಡ್ರಿ ಅಂತ ಅವ್ರು ಹಠ ಹಾಕ್ಬಿಡ್ತಾರೆ. ಯಾಕಂದ್ರೆ ಪೊಲೀಸ್ನವ್ರು ರೆವಿನ್ಯೂ ಲ್ಯಾಂಡ್ಗೆ ಬರಂಗಿಲ್ಲ, ಕಾನೂನು ಆ ಥರ ಮಾಡಿಕ್ಕಿದ್ದಾರೆ. ದಯವಿಟ್ಟು ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಕೃಷ್ಣ ಬೈರೇಗೌಡರಿಗೂ ಒಂದು ನಮಸ್ಕಾರ. ಇವತ್ತು ಎಷ್ಟೋ ಸಾವಿರ ಫ್ಯಾಮಿಲೀಸ್ ಹಾಕಿದ್ದೀರಾ ನೀವು ಬಡವ್ರ ಮಕ್ಕಳನ್ನ, ತುಂಬಾ ಧನ್ಯವಾದಗಳು ನಿಮ್ಗೆ. ಎರಡನೇದು, ನಮ್ಮ ತಾಲೂಕಲ್ಲಿ, ಅದೇ ಆನೇಕಲ್ ತಾಲೂಕಲ್ಲಿ ನೀವು ಒಂದು ಸೈಟ್ ನೀವು ತಗೊಂಡ್ರ ನಿಮಗೆ ಐದು ಕೇಸ್ ಫ್ರೀ. ಒಂದು ಸೈಟ್ ತಗೊಂಡು ನೀವು ಕಟ್ಟಕ ಹೋದ್ರ ನಿಮ್ಗೆ ಐದು ಕೇಸ್ ಫ್ರೀ ಆಗ್ತಾ ಇದ್ದಾರೆ, ಫ್ರೀ ಕೊಡ್ತಾ ಇದ್ದಾರೆ. ಯಾವ್ದಾವ್ದು ಅಂದ್ರ ಅಪ್ಪ ಮಾರಿ ಇರ್ತಾನೆ, ನನ್ನ ಮಗನ್ ಮಾಡಿಲ್ಲ ಅಂತಾನೆ, ಮಗನ ಸೈನ್ ಹಾಕಿದ್ರೆ ನಾನು ಚಿಕ್ಕ ವಯಸ್ಸು ಗೊತ್ತಿಲ್ಲ ಅಂತಾನೆ, ಮ- ಹೆಣ್ಣು ಮಕ್ಕಳು ಸೈನ್ ಹಾಕಿದ್ರಲ್ಲ, ಇಲ್ಲ ನಾವು ಭಾಗ ಆಗಿಲ್ಲ, ಏನೋ ಒಂದು ಕಿರಿಕಿರಿ ಹಾಕಿದ್ರೆ ಕಾಸು ಬರ್ತೈತೆ ಅಂದ್ಬಿಟ್ಟು ಏನೋನೋ ಮಾಡಿ ಮಾಡಿದ್ಕೆ ಇವಾಗ ಕೃಷ್ಣ ಬೈರೇಗೌಡರು ಮಾಡಿದ್ದು ಒಳ್ಳೆಯ ಕಾರ್ಯ ಆಯ್ತು. ಇದರಲ್ಲಿ ಆ- ಇನ್ನೂ ಇಷ್ಟ ಬಿದ್ರೆ ಐದು ಕೇಸ್ ಬದಲು ಆರು ಇನ್ನೊಂದು ಕೇಸ್ ಬೇಕಾದ್ರೆ ಇಷ್ಟವಾಗಿ ಕೊಡ್ತಾರೆ, ಆರು ಕೇಸ್ ಹಾಕ್ತಾರೆ ಬೇಕು ಅಂದ್ರ. ಈ ಆನೇಕಲ್ ತಾಲೂಕಲ್ಲಿ ದಯವಿಟ್ಟು ರೆವಿನ್ಯೂ ಲ್ಯಾಂಡ್ ಆಗಲಿ, ರೆವಿನ್ಯೂ ಲ್ಯಾಂಡಲ್ಲಿ ಸೈಟ್ಗಳು ಮಾಡಿರೋದೇ ಆಗಲಿ, ನಾವು ಕೆ ಆರ್ ಎಸ್ ಕಡೆಯಿಂದ ನಾವು ಸ್ವಾಮಿ ಹೇಳ್ತಾ ಇರೋದು, ದಯವಿಟ್ಟು ಯಾರು ತಗೊಳಕ್ ಹೋಗ್ಬಿಡ್ರಿ. ಅದು ರೀಗಳು ಬಂದೇ ಬರ್ತದೆ. ನೀವು ಪಂಚಾಯತ್ ಖಾತೆಯಲ್ಲಿ ಹೋಗಿ ಕೇಳಿದ್ರೆ ರೆವಿನ್ಯೂ ರೀಗಳು ಕೊಡೇ ಕೊಡ್ತಾರೆ. ತೊಂದರೆ ಅನಿಸೋದು ನೀವೇ. ದಯವಿಟ್ಟು ನೋಡಿ ವ್ಯವಹಾರ ಮಾಡ್ಕೊಳ್ಳಿ. ನಮಸ್ಕಾರ.